ಎಷ್ಟು ಭಾಷೆ ಮೂರು ಭಾಷೆ ಕಣ್ಣಿಲ್ಲ ನಮಗೆ ಎರಡೂ ಕಣ್ಣದವಾಗ ಕನ್ನಡನೂ ಸ್ವಚ್ಛ ಮಾತಾಡೋಕೆ ಬರುವಲ್ಲ ನಮಗೆ ಹೆಂಗೆಂಗಾರೆ ಮಾತಾಡುತ್ತೆ ಏನು ಕಣ್ಣಿಲ್ಲದ ಮಕ್ಕಳಿಗೆ ಕಣ್ಣಾದನಲ್ಲ ಕಣ್ಣಿರದಿದ್ರೆ ಏನಾಯ್ತು ಕಣ್ಣು ಕಣ್ಣಿರದಿದ್ರೂ ಕರುಳಿತ್ತಲ್ಲ ಕಣ್ಣರಿಯದಿದ್ದ ಡೇಮ್ ಕರುಳರಿಯದೆ ಅವರಿಗೆ ಕಣ್ಣಿರಲಿಲ್ಲ ಆದರೆ ಕರುಳಿಗೆ ಕಣ್ಣಿತ್ತಷ್ಟೆ ಹೆಂಗ ಹಡದ ತಾಯಿಯ ಹೊಟ್ಟೆಯಿಂದ ತಾಯಿಯ ಗರ್ಭದಿಂದ ಬಿದ್ದ ಮಗು ಮಾತು ಬರುವಾಗ ಮೊದಲಾಡಿದ ಮಾತು ಹೆಂಗ ಅಮ್ಮ ಅಂತಾವ ಹಾಗ ಕಣ್ಣಿಲ್ಲದ ಮಕ್ಕಳ ಹಾಡ ಕಲಿಲಿಕ್ಕೆ ಬಂದಾಗ ಮೊದಲಂದ ಶಬ್ದನೇ ಪುಟ್ಟರಾಜ ಅದು ಪುಟ್ಟರಾಜ ಸಂಗೀತದೊಳಗೆ ನೀವು ಸಪ್ತ ಸ್ವರಗಳು ಅಂತ ಹೇಳ್ತಿರಲ್ಲ ಪುಟ್ಟರಾಜ ಅಂದರೆ ಅದು ಸಂಗೀತದ ಅಷ್ಟಮ ಸ್ವರ ಅಷ್ಟೇ ಇದು ಪ್ರಯತ್ನ ಪ್ರವೃತ್ತಿ ಇದು ಕಣ್ಣಿದ್ದವ್ರಿಗೆ ನಮಗೇನೂ ಕಂಡಿಲ್ಲ ಕಣ್ಣಿಲ್ಲಾರ್ದವ್ರಿಗೆ ಜಗತ್ತು ಕಂಡದ ನೋಡಿ ಎಷ್ಟು ವಿಶೇಷತೆ ಯಾರಿಗೆ ಒಬ್ಬನಿಗೆ ಏನು ನೋಡ್ತಾನೆ ಎಲ್ಲ ಎರಡೆರಡು ಕಾಣ್ತಿತ್ತು ಅವನಿಗೆ ಡಬಲ್ ಡಬಲ್ ಕಾಣ್ತಿತ್ತು ಟೇಬಲ್ ನೋಡಿದ್ರೆ ಎರಡು ಮನೆಯವರು ನೋಡಿದ್ರೆ ಇಬ್ಬರಿಬ್ಬರು ಕಂಡಂಗೆ ಆಗ್ತಿತ್ತು ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಬೇಕಂತ ಹೋದೆ ಹೋಗಿ ಹೇಳಿದ್ನಂತ ಹೇಳಿದ್ನಂತಲ್ಲಿ ಸರ್ ನಾ ಏನೇನು ನೋಡ್ತೀನಿ ಎಲ್ಲ ಎರಡೆರಡು ಡಬಲ್ ಕಾಣಕತ್ತೈತೆ ನೋಡ್ರಿ ಅವ್ರು ಡಾಕ್ಟ್ರ್ ಅಂದ ಅವ್ರು ತೋರಿಸ್ಕೊಳಕ್ಕೆ ಯಾಕೆ ನಾಲ್ಕು ಮಂದಿ ವರಕ್ಕೆ ಹೋಗಿದ್ರಂತ ಅಂದರೆ ಇವನಿಗೆ ಇಬ್ಬರು ಕಂಡ್ರೆ ಡಾಕ್ಟ್ರಿಗೆ ನಾಲ್ಕು ಮಂದಿ ಕಾಣ್ತಿದ್ರು ಅವ್ರು ಅಂದರೆ ನಮ್ಮ ಪರಿಸ್ಥಿತಿ ಕಣ್ಣಿದ್ದವ್ರದ್ದು ಹೆಂಗೈತೆ ಆದ್ರೆ ಕಣ್ಣಿಲ್ಲದ ವ್ಯಕ್ತಿ ಕಣ್ಣಿದ್ದವ್ರಿಗೆ ಜ ಸೋಮರ್ ಸೆಟ್ ಮಾಮ್ ಅಂತ ಒಬ್ಬ ಪಾಶ್ಚಿಮಾತ್ಯ ಲೇಖಕ ಅವ ಅಂತಾನ ಕಣ್ಣಿದ್ದವ್ರಿಗೆ ಜಗತ್ತು ಕಾಣ್ತೈತಿ ಆದರೆ ತಮಗೇನು ಬೇಕೋ ಅದು ಕಾಣೋದಿಲ್ಲ ಅಂತ ಕಣ್ಣಿಲ್ಲಾರದವರಿಗೆ ಜಗತ್ತು ಕಾಣೋದಿಲ್ಲ ಆದ್ರೆ ತಮಗೇನು ಬೇಕೋ ಅದು ಕಾಣ್ತೈತಿ ಇದನ್ನು ಕಂಡವರು ಪುಟ್ಟರಾಜ್ ಇದು ಪ್ರಯತ್ನ ಪ್ರವೃತ್ತಿ ಅಷ್ಟೆ ಪ್ರಯತ್ನದಿಂದ ಮನುಷ್ಯ ಇದನ್ನ ಸಾಧಿಸಬಲ್ಲ ಇದು ಬೇಕಲ್ಲ ಮನುಷ್ಯನಿಗೆ ಪ್ರಯತ್ನ ಇರಬೇಕು ನೀವು ಹೆಸರು ಕೇಳಿರಲ್ ಮೇರಿ ಕೋಮ್ ಅಂತಂದು ಮೇರಿ ಕೋಮ್ ಅಂದ್ರೆ ಬಾಕ್ಸರ್ ಹಿಂಗೆ ಮಕಕ್ಕೆಲ್ಲ ಗೊತ್ತಾರ ನೋಡಿರಲ್ ನೀವು ಟಿವಿಯಾಗ ಅದಕ್ಕೆ ಆ ಹೆಣ್ಮಗಳು ಬಾಕ್ಸಿಂಗ್ನೊಳಗೆ ಎಷ್ಟೋ ಚಿನ್ನದ ಏಷ್ಯನ್ ಗೇಮ್ಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ಲು ಬೆಳ್ಳಿ ಪದಕಗಳನ್ನು ಗೆದ್ಲು ಲಂಡನ್ ಒಲಂಪಿಕ್ಸ್ನೊಳಗೆ ಭಾರತಕ್ಕೆ ಕಂಚಿನ ಪದಕ ತಂದು ಕೊಟ್ಟಲು ಭಾರತದ ಮೊಟ್ಟ ಮೊದಲ ಬಾಕ್ಸಿಂಗ್ನೊಳಗೆ ಒಲಂಪಿಕ್ ಮೆಡಲ್ ತಂದು ಕೊಟ್ಟಕ್ಕೆ ಇದು ಹೇಳಕತ್ತಿಲ್ಲ ನಾನು ಆಶ್ಚರ್ಯ ಏನಂದ್ರೆ ಯಾವಾಗಕ್ಕಿ ಬಾಕ್ಸಿಂಗ್ ಆಡೋಕೆ ಹೋಗಿ ಒಲಂಪಿಕ್ನೊಳಗೆ ಮೆಡಲ್ ತಂದು ಕೊಟ್ಲಲ್ಲ ಅಕ್ಕಿಗೆ ಎರಡು ಮಕ್ಕಳಾಗಿದ್ದು ಅಷ್ಟೊತ್ತಿಗೆ ಅಂದರೆ ಎರಡು ಮಕ್ಕಳ ತಾಯಿಯಾಗಿ ಹೋಗಿ ಪ್ರಯತ್ನ ಮಾಡಿ ಮೆಡಲ್ ತಂದು ಕೊಟ್ಲು ಭಾರತಕ್ಕಾಗಿ ಪ್ರಯತ್ನನ ಹೇಳೋದು ನಮ್ಮ ಮನೆಯಾಗಿ ತಾಯಿಯಂದಿರಿಗೆ ನೀವೇನರ ಸ್ವಲ್ಪ ಹೇಳಿ ಯಾವ ಬಟ್ಟೆ ತೊಳಿ ಅಂದ್ರೆ ಅತ್ತಿಗೆ ಗೊತ್ತಿಲ್ಲ ಎರಡು ಸೀಸ್ರಿನಾಗ್ಯವನನ್ನು ಅದು ಎಡ್ಡು ಅಂದ್ಲಂದ್ರೆ ಜಡ್ ಬಂದೈತೆ ಅಂತಲೇ ತಿಳ್ಕೊಳ್ಳೋದು ಅಷ್ಟೇ ಅವರು ಕೆಲಸ ಮಾಡಂದ್ರೆ ಬರ್ತೈತೆ ಅಷ್ಟೇ ಇದು ಪ್ರಯತ್ನ ಬೇಕಲ್ಲ ಇನ್ನೂ ಒಂದಿಷ್ಟು ಮಂದಿ ತಾಯಿ ಅಂದ್ರೆ ಹೇಳ್ತಿರ್ತಾರೆ ಒಟ್ಟು ಅಡುಗೆ ಮನೆಯಾಗೆ ಹೋದ್ರೆ ನನಗೆ ಕುತ್ತಿ ಗಿಡದ ಹೊರಗೆ ದಗ್ ಆಗ್ತೈತೆ ಏನಾಗ್ತೈತೆ ಅಡುಗೆ ಮನೆಯಾಗೆ ಹೋದ್ರೆ ಕುತ್ತಿ ಗಿಡದ ಹೊರಗೆ ದಬ್ದಂಗೆ ಆಗ್ತೈತೆ ಊಟ ಊಟ ಹೋಗ್ತೈತೆ ಅಡುಗೆ ಮನೆಯಾಗೆ ಹೋಗೋಕ್ಕಾದ್ರೂ ಒಲ್ಲೆ ಊಟ ಮಾತ್ರ ಮಸ್ತ್ ಬೇಕು ಹಿಂಗಾದ್ರೆ ಹೆಂಗೆ ಪ್ರಯತ್ನ ನಡೀತೈತೆ ಮೇರಿ ಕೋಮ್ ಎರಡು ಮಕ್ಕಳ ತಾಯಿಯಾಗಿ ಬಾಕ್ಸಿಂಗ್ ಆಡಿ ಭಾರತಕ್ಕೊಂದು ಕಂಚಿನ ಪದಕ ತಂದು ಕೊಟ್ಟಲ್ಲ ಇದು ಪ್ರಯತ್ನ ಪ್ರವೃತ್ತಿನ ಹೇಳೋದು ಪ್ರಯತ್ನ ಬೇಕು ಮನುಷ್ಯ ಸ್ವಲ್ಪ